ನವ ಕರ್ನಾಟಕ ಪ್ರಕಾಶನ ಪುಸ್ತಕ ಪ್ರದರ್ಶನ ಉದ್ಘಾಟನೆ ಮತ್ತು ನಾಲ್ಕು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಜೆ ಎಲ್ ಬಿ ರಸ್ತೆಯಲ್ಲಿರುವ the institute of engineers ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಉದ್ಘಾಟನೆ ಮತ್ತು ಕೃತಿಗಳ ಲೋಕಾರ್ಪಣೆಯನ್ನು ಪ್ರೊಫೆಸರ್ ಸಿ ನಾಗಣ್ಣ ಅವರು ನೆರವೇರಿಸಿದರು. ಕೃತಿಗಳ ಪರಿಚಯವನ್ನು ಪತ್ರಕರ್ತರು ಹಾಗೂ ಲೇಖಕರಾದ ಶ್ರೀ ಗಣೇಶ ಅಮೀನಗಡ ಹಾಗೂ ಡಾಕ್ಟರ್ ವಿನೋದ ಅವರು ಪರಿಚಯಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಎ ರಮೇಶ್ ಉಡುಪ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಅಥವಾ ನಾವು ನಡೆಸ್ತಾ ಇರುವಂತಹ ಮೈಸೂರಲ್ಲಿ ನಡೆಸ್ತಾ ಇರುವಂಥ ಪುಸ್ತಕ ಪ್ರದರ್ಶನಕ್ಕಾಗಲಿ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ನಮಗೆ ಓದುಗರ ಸಹಕಾರ ಸಿಗ್ತಾಯಿದೆ. ನಮ್ಮ ಮಳಿಗೆಗಳಲ್ಲಿ ಪುಸ್ತಕಗಳ ಮಾರಾಟ ಜಾಸ್ತಿ ಆಗ್ತಿದೆ. ಎಕ್ಸಿಬಿಷನ್ಗೂ ಸಾಕಷ್ಟು ಜನ ಬಂದು ನೋಡಿ ಹೋಗ್ತಾ ಇದ್ದಾರೆ. ಇದೆಲ್ಲ ನಮಗೆ ಒಂದು ರೀತಿಯಲ್ಲಿ ಸರ್ಕಾರದಿಂದ ಎಷ್ಟೇ ವಿಘ್ನಗಳಿದ್ದರೂ ಕೂಡ ಓದುಗರಿಂದ ದೊಡ್ಡ ಮಟ್ಟಿನ ನಮಗೆ ಪ್ರೋತ್ಸಾಹ ಸಿಗ್ತಾಯಿದೆ. ನಮ್ಮನ್ನು ಬೆನ್ನು ತಟ್ಟಿ ನಮಗೆ ಹಾರೈಸ್ತಾ ಇದ್ದಾರೆ. ಈ ಒಂದು ಕಾರಣಕ್ಕೆ ನಾವು ಎಷ್ಟೇ ಕಷ್ಟ ಆದರೂ ಕೂಡ ಈ ಪುಸ್ತಕ ಪ್ರದರ್ಶನದ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ.
ಸ್ತನ ಕ್ಯಾನ್ಸರ್ಗೆ ಬಲಿಯಾದುದನ್ನು ಸ್ಮರಿಸುತ್ತಾ, ವಯಸ್ಸಾದವರಿಗೂ ಸ್ತನ ಕ್ಯಾನ್ಸರ್ ಬರಬಹುದು, ಈ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂದು ತಿಳಿಸುತ್ತಾರೆ. ಕ್ಯಾನ್ಸರ್ ಬಂದ ಮೇಲೆ ಕುಟುಂಬ ಸದಸ್ಯರ ಪ್ರೀತಿ, ವಿಶ್ವಾಸ ಅತಿ ಮುಖ್ಯವೆಂಬುದನ್ನು ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅವರ ಇಡೀ ಕುಟುಂಬ ಅವರೊಂದಿಗೆ ಇದ್ದುದನ್ನು ಸ್ಮರಿಸುತ್ತಾರೆ. ಇದರಿಂದ ರೋಗಿಗೆ ಬದುಕಿನಲ್ಲಿ ಭರವಸೆ ಮೂಡುತ್ತದೆ. ಪ್ರೀತಿಯ ಕುಟುಂಬದವರಿಗೆ ಬದುಕಬೇಕು, ಪ್ರೀತಿಯ ಕುಟುಂಬದವರಿಗೆ ಬದುಕಬೇಕೆಂಬ ಭಾವನೆ ರೋಗಿಯ ಮನದಲ್ಲಿ ಮೂಡಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಮುಖ್ಯವಾಗಿ ಕುಟುಂಬ ಸದಸ್ಯರ ಬೆಂಬಲ, ಪ್ರೀತಿ, ವಿಶ್ವಾಸ ರೋಗಿಯ ಪಾಲಿಗೆ ಅತ್ಯುತ್ತಮ ಟಾನಿಕ್ ಎಂದು ಪ್ರತಿಪಾದಿಸುತ್ತಾರೆ. ಎಲ್ಲವೂ ಸರಿ, ಈ ಕೃತಿಯಲ್ಲಿ ಮಾಹಿತಿ ಹೆಚ್ಚಿದೆ, ವೈದ್ಯಕೀಯದ ತಾಂತ್ರಿಕ ಅಂಶಗಳನ್ನು ದಾಖಲಿಸಿದ್ದಾರೆ. ಆದರೆ ಹೃದಯವಾಗಬೇಕಿತ್ತು, ಅಂದ್ರೆ ಹಾರ್ಟ್ ಟಚ್ ಮಾಡಬೇಕಿತ್ತು ಅನಿಸುತ್ತೆ ಲೇಖನಿಯಿಂದ. ಅಷ್ಟಾಗಿ ಅದು ಈ ವಿವ ಈ ಸೂಕ್ಷ್ಮತೆ ಆ ಲೇಖನದ ಕೊರತೆ ಅಂತ ಕಾಣಲ್ಲ ಆ ಕೃತಿ ನನಗೆ ಅನಿಸಿದ್ದದು. ಮತ್ತೊಮ್ಮೆ ನಾನು ಇಪ್ಪತ್ತು ನಿಮಿಷದೊಳಗಡೆ ಮುಗಿಸಿದ್ದೀನಿ. Germany, Netherlands, Italy, Croatia, Slovenia ಮುಂತಾದ ನಾಡಿನಲ್ಲಿ ತಿರುಗಾಟದ ಕಥನಗಳನ್ನು ಇಲ್ಲಿ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಇವುಗಳನ್ನ ಪ್ರವಾಸ ಕಥನ ಎನ್ನುವ ಎನ್ನದ ಅವರು ಪ್ರವಾಸ ಚಿಂತನೆ ಅಂತ ಕರೆದಿದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಭೇಟಿಯಾದ ಸ್ಥಳಗಳ ಮಾಹಿತಿ ಕೊಡುವುದಕ್ಕಿಂತ ಹೆಚ್ಚಾಗಿ ಅವನ್ನ ಕಂಡಾಗ ಆದ ಅನುಭವ ಮತ್ತು ಮೂಡಿದ ಚಿಂತನೆಗಳನ್ನು ಹಂಚಿಕೊಳ್ಳೋದಕ್ಕೆ ಯತ್ನಿಸಿರುವೆ ಅಂತ ಹೇಳಿದ್ದಾರೆ. ಇದರ ಪರಿಣಾಮ ಏನಾಯ್ತು ಅಂತಂದ್ರೆ, ನಾನು ಇಡೀ ಪುಸ್ತಕ ಓದಿದಾಗ ಬಹಳ ಶುಷ್ಕ ವಿವರಣೆಗಳಿಂದ ವರದಿಯ ಹಾಗೆ ತುಂಬಿಕೊಂಡಿಲ್ಲ.
ಚೇತೋಹಾರಿಯಾದ ಲವಲವಿಕೆಯ ಬರವಣಿಗೆಯಿಂದ ಗಮನ ಸೆಳೀತಾವು. ಇಲ್ಲಿ ಉಳಿದ್ವಿ, ಇಲ್ಲಿ ತಿಂದ್ವಿ, ಅಲ್ಲಿ ಶಾಪಿಂಗ್ ಮಾಡಿದ್ವಿ, ಈ ತರದ ವಿವರಣೆಗಳು ಮತ್ತು ವೈಯಕ್ತಿಕ ಮತ್ತು ಕೌಟುಂಬಿಕ ವಿವರಣೆಗಳನ್ನು ಹೊರತುಪಡಿಸಿ ಬಹಳ ಕಡಿಮೆ ವಿವರಣೆಗಳು. ಆದ್ರೂ ಕೂಡ ಯುರೋಪಿನಲ್ಲಿ ಹೊಟ್ಟೆಪಾಡು ಅನ್ನುವಂಥ ಕಥನ ಕುತೂಹಲಕಾರಿಯಾಗಿದೆ. ಅಪರಿಚಿತ ದೇಶ, ಧರ್ಮ, ಸಂಸ್ಕೃತಿ, ಭಾಷೆಗಳ ಬಗ್ಗೆ ಯಾರೋ ಯಾರೋ ಕಟ್ಟಿಕೊಟ್ಟ ಚಿತ್ರಗಳನ್ನು ಕುರುಡಾಗಿ ನಂಬಿ ಪೂರ್ವಾಗ್ರಹ ಬೆಳೆಸಿಕೊಂಡಿರುತ್ತೇವೆ. ಈ ಪೂರ್ವಗ್ರಹಿಕೆಗಳನ್ನು ಮುಂಗೂಡಿರುವ ಹಿತಾಸಕ್ತಿ ಯಾವುದೆಂದು ಕೇಳಿಕೊಂಡಿರಲಿ ಎನ್ನುವ ಲೇಖಕರ ಮಾತು ನಿಜ. ಮೊದಲ ಕಥನ ಗೋಡೆಗಳ ನಗರ ಜೆರುಸಲೆಂ ಅಂತ. ಅದರಲ್ಲಿ ಈ ಲೇಖನದ ಕೊನೆಗೆ ಹೇಳ್ತಾರೆ, ಜೆರುಸ್ ಜೆರುಸಲೆಂ ಶಹರ ಮಾತ್ರವಲ್ಲ, ಗೋಡೆಗಳನ್ನು ಕೆಡವಿಕೊಂಡು ಬಿಡುಗಡೆಯ ಕನಸು ಕಾಣುತ್ತಿರುವ ಶಹರ ಕೂಡ ಅಂದಿದ್ದು ಗಮನಾರ್ಹ. ಮರುಭೂಮಿಗಳು ಬದುಕಲರ್ಹ ಅನಿಸುವುದೇ ಹೊಳೆಗಳಿಂದ ಎಂಬ ದಿಟವನ್ನು ಲೋಕಕ್ಕೆ ಸಾರುವಂತೆ ನೈಲ್ ಮೆಲ್ಲಗೆ ತಣ್ಣಗೆ ಬಳಕುತ್ತಾ ನಿಗೂಢವಾಗಿ ಪ್ರವಹಿಸುತ್ತಿತ್ತು. ನಿಸರ್ಗ ಮತ್ತು ನಾಗರಿಕ ಚರಿತ್ರೆ ಈ ದೊಡ್ಡ ಸತ್ಯದೆದುರು ಮನುಷ್ಯ ನಿರ್ಮಿತ ಪಿರಮಿಡ್ಗಳು ಕುಚ್ಚವಾಗಿ ತೋರಿದವು ಎನ್ನುವಲ್ಲಿ ನಮ್ಮ ಸಣ್ಣ ದೃಷ್ಟಿಕೋನ ಹೇಗಿರುತ್ತದೆ ಎಂದು ತಿಳಿಸಿಕೊಡುತ್ತಾರೆ.
ಅಂತೆಲ್ಲ ಹೇಳ್ಕೊಳ್ಳುವಂಥದ್ದು. ಬಹುಶಃ ಕಾಲೇಜಿನಲ್ಲಿ ನಾವು ಸಹೋದ್ಯೋಗಿಗಳ ಜೊತೆ ಮಾತಾಡ್ತಿರ್ಬೇಕಾದ್ರೆ ಯಾರಾದ್ರೂ ಮೇಡಮ್ ಬೇಜಾರು, ಏನಾದ್ರೂ ಮೊಬೈಲ್ ಎಲ್ಲ ನೋಡಿ ನೋಡಿ ಬಹಳ ಬೇಸರ ಅನ್ಸುತ್ತೆ, ಒಂದೊಳ್ಳೆ ಪುಸ್ತಕದ ಹೆಸರು ಹೇಳಿ ಅಂತ ಕೇಳಿದ್ರೆ ಅಲ್ಲೂ ಸಹ ಪುಸ್ತಕದ ಚರ್ಚೆಯನ್ನ ಮಾಡ್ತಾ ಇದ್ವಿ. ಹಾಗೆ ಪುಸ್ತಕಗಳನ್ನ ನಾವು ಓದ್ಲಿಕ್ಕೆ ಎಷ್ಟು ಅವಕಾಶಗಳನ್ನ ಮಾಡ್ಕೊಳ್ತಿದೀವಿ ಅನ್ನೋ ಮಧ್ಯೆನೆ ಓದುವ ಸಂಸ್ಕೃತಿ, ಓದುವ ಅಭಿಯಾನ, ಪುಸ್ತಕ ಪ್ರಕಟಣೆಗಳ ಒಂದು ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇರುವಂಥದ್ದು ಬಹಳ ಸಂತೋಷದ ಸಂಗತಿ ಅಂತ ನನ್ಗಾದ್ರೂ ಅನ್ಸುತ್ತೆ. ಮೊಬೈಲ್ ಎಲ್ಲರೂ ಕೈಯಲ್ಲಿದೆ. ಬಹುಶಃ ಒಂದಲ್ಲ ಒಂದು ದಿನ ಹೀಗೆ ಹೀಗೆ ಓದುವಂತಹ ಹವ್ಯಾಸಗಳನ್ನ ನಾವು ನಿಧಾನವಾಗಿ ಜಾಸ್ತಿ ಮಾಡ್ಕೊಳ್ತಾ ಹೋದ್ರೆ ಪ್ರತಿಯೊಬ್ಬರ ಕೈಯಲ್ಲೂ ಸಹ ಒಂದೊಂದು ಪುಸ್ತಕಗಳು ಇರುವ ದಿನ ದೂರ ಆಗೋದಿಲ್ಲ ಅನ್ನೋ ಒಂದು ಭರವಸೆ ನನಗೆ.